ನೀವು ಗಮನಿಸಿದ್ದೀರಾ, ಎಲ್ಲ ಹಬ್ಬಗಳು ಹಗಲು ಆಚರಿಸಲಾಗುತ್ತದೆ, ಆದರೆ ಶಿವರಾತ್ರಿ ಮಾತ್ರ ರಾತ್ರಿ. ಯಾಕೆ ಈ ಉಪವಾಸ? ಯಾಕೆ ಈ ಜಾಗರಣೆ? ಯಾಕೆ ಈ ಶಿವಲಿಂಗಕ್ಕೆ ಅಭಿಷೇಕ? ಇದು ಕೇವಲ ನಂಬಿಕೆನಾ ಅಥವಾ ಇದಕ್ಕೆ ವೈಜ್ಞಾನಿಕ ಕಾರಣಗಳಿವೆಯಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶಿವರಾತ್ರಿಯನ್ನು ಧರ್ಮವಲ್ಲ, ವಿಜ್ಞಾನವಾಗಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ಶಿವರಾತ್ರಿ ಅಂದರೆ ಏನು? ಶಿವರಾತ್ರಿ ಅಂದರೆ ಶಿವ ಪ್ಲಸ್ ರಾತ್ರಿ. ಶಿವ ಅಂದರೆ ಬರೀ ದೇವರ ಹೆಸರು ಮಾತ್ರ ಅಲ್ಲ. ಶಿವ ಅಂದರೆ ಚೈತನ್ಯ, ಶಿವ ಅಂದರೆ ಜಾಗೃತಿ, ಶಿವ ಅಂದರೆ ಶಕ್ತಿ. ಇನ್ನು ರಾತ್ರಿ ಅಂದರೆ ಮೌನ, ವಿಶ್ರಾಂತಿ, ಇನ್ನರ್ ಜರ್ನಿ. ಆದ್ದರಿಂದ ಶಿವರಾತ್ರಿ ಅಂದರೆ ನಾವು ಹೊರಗಿನ ಜಗತ್ತಿನಿಂದ ಒಳಗಿನ ಜಗತ್ತಿಗೆ ಹೋಗುವ ದಿನ. ಅಂದರೆ ಶಿವರಾತ್ರಿ ಹಬ್ಬ ಫಾಲ್ಗುಣ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಬರುತ್ತೆ. ಈ ದಿನ ಚಂದ್ರನ ಪ್ರಭಾವ ತುಂಬ ಕಡಿಮೆ ಇರುತ್ತೆ. ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಅಂದರೆ ಗ್ರಾವಿಟೇಷನಲ್ ಫೋರ್ಸು ಮನುಷ್ಯನ ದೇಹದ ಮೇಲೆ ವಿಭಿನ್ನವಾಗಿ ಕೆಲಸ ಮಾಡುತ್ತೆ. ಸೈನ್ಸ್ ಏನಪ್ಪ ಹೇಳುತ್ತೆ ಅಂದರೆ, ಅಮಾವಾಸ್ಯೆ ಸಮಯದಲ್ಲಿ ಮಾನವ ದೇಹದ ದ್ರವ ಚಲನೆ ಅಂದರೆ ಬಾಡಿಲಿ ಫ್ಲೂಯಿಡ್ಸ್ ಚೇಂಜ್ ಆಗ್ತಾ ಇರುತ್ತೆ. ಅದೇ ರೀತಿ ಮೆದುಳಿನ ತರಂಗಗಳು, ಬ್ರೈನಲ್ಲಿ ಇರುವಂತಹ ಆಲ್ಫಾ ವೇವ್ಸ್ ಹೆಚ್ಚು ಶಾಂತವಾಗಿರುತ್ತೆ. ಉದಾಹರಣೆಗೆ, ಸಮುದ್ರದಲ್ಲಿ ಅಲೆಗಳು ಹೇಗೆ ಚಂದ್ರನಿಂದ ನಿಯಂತ್ರಿತವಾಗಿರ್ತವೋ ಅದೇ ರೀತಿ ಮಾನವ ದೇಹದೊಳಗೆ, ನಮ್ಮ ದೇಹದೊಳಗೆ ನೀರಿನ ಅಂಶ ಕೂಡ ಚಂದ್ರನಿಂದ ಪ್ರಭಾವಿತವಾಗಿರುತ್ತದೆ. ಅದೇ ರೀತಿ ನಮ್ಮ ದೇಹದ ಒಳಗಿನ ಚಲನೆಯು ಕೂಡ ಬದಲಾಗುತ್ತೆ. ಇದರಿಂದ ದೇಹ ಮತ್ತು ಮನಸ್ಸು ಸ್ಥಿರವಾಗಿರುತ್ತೆ. ಅದಕ್ಕೆ ಈ ದಿನವನ್ನು ಆಂತರಿಕ ಶಕ್ತಿಗಾಗಿ ಶಿವರಾತ್ರಿ ಅಂತ ಋಷಿಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಶಿವರಾತ್ರಿ ಯಾಕೆ ರಾತ್ರಿ ಟೈಮಲ್ಲೇ ಮಾಡ್ತಾರೆ? ಸಾಮಾನ್ಯವಾಗಿ ಹಬ್ಬಗಳೆಲ್ಲ ಹಗಲು ಟೈಮ್ ಬರುತ್ತೆ, ಆದರೆ ಶಿವರಾತ್ರಿ ಮಾತ್ರ ರಾತ್ರಿ ಟೈಮೇ ಯಾಕೆ? ಯಾಕಂದರೆ ಹೊರಗಡೆ ಶಬ್ದ ತುಂಬಾ ಕಡಿಮೆ ಇರುತ್ತೆ, ಪರಿಸರ ಶಾಂತವಾಗಿರುತ್ತೆ ಮತ್ತು ಮೆದುಳು ನ್ಯಾಚುರಲ್ ಆಗಿ ಇಂಟ್ರೋಸ್ಪೆಕ್ಟಿವ್ ಮೋಡ್ಗೆ ಹೋಗುತ್ತೆ. ಅಂದರೆ ಒಳಗಡೆ ನೋಡುವ ಶಕ್ತಿ, ಇನ್ನರ್ ಕಾನ್ಷಿಯಸ್ನೆಸ್ಸು ಈಸಿಯಾಗಿ ಆಗುತ್ತೆ, ಮೆಡಿಟೇಷನ್ಗೆ ಕೂಡ ಈಸಿ ಆಗುತ್ತೆ. ಸೊ ಶಿವ ಅಂದರೆ ಇನ್ನರ್ ಕಾನ್ಷಿಯಸ್ನೆಸ್, ಒಳಗಿನ ಜಾಗೃತಿ. ಅದಕ್ಕೆ ಶಿವನನ್ನು ರಾತ್ರಿಯ ದೇವರು ಅಂತಲೂ ಕರೀತಾರೆ. ಇನ್ನು ಜಾಗರಣೆ, ರಾತ್ರಿ ಯಾಕೆ ಎಚ್ಚರ ಆಗಿರಬೇಕು? ಜಾಗರಣೆ ಅಂದರೆ ನಿದ್ದೆ ಬಿಡೋದು ಅಂತ ಅಲ್ಲ, ಜಾಗೃತಿ ಸ್ಥಿತಿಯಲ್ಲಿ ಇರೋದೇ ಜಾಗರಣೆ. ನಮ್ಮ ದೇಹದಲ್ಲಿ ಎನರ್ಜಿ ಸ್ಪೈನ್ ಮೂಲಕ ಅಂದರೆ ಬೆನ್ನಿನ ಮೂಲಕ, ಬೆನ್ನಿನ ಮೂಳೆ ಮೂಲಕ ಹರಿಯುತ್ತೆ. ಸಾಮಾನ್ಯ ದಿನಗಳಲ್ಲಿ ಕೆಳಗೆ ಹೋಗುತ್ತೆ, ಆದರೆ ಶಿವರಾತ್ರಿಯ ದಿನ ಪ್ರಕೃತಿಯ ಶಕ್ತಿ ಮೇಲಕ್ಕೆ ಚಲಿಸಲು ಸಹಾಯ ಮಾಡ್ತಾ ಇರುತ್ತೆ. ನಾವು ನಿಂತಿದ್ರೆ ಅಥವಾ ಕೂತಿದ್ರೆ ಇಲ್ಲ ಧ್ಯಾನ ಸ್ಥಿತಿಯಲ್ಲಿದ್ದರೆ ಶಕ್ತಿ ಮೇಲಕ್ಕೆ ಇರುತ್ತೆ ಮತ್ತು ಮೆದುಳು ಜಾಗೃತವಾಗುತ್ತೆ. ಮಲಗಿದ್ರೆ ಏನಾಗುತ್ತೆ, ಶಕ್ತಿ ಕೆಳಗೆ ಹರಿದು ಹೋಗ್ತಿರುತ್ತೆ. ಅದಕ್ಕಾಗಿಯೇ ಅವತ್ತು ಮಲ್ಕೋಬಾರ್ದು, ಕೂತಿರಬೇಕು, ಇಲ್ಲಾಂದರೆ ನಿಂತಿರಬೇಕು, ಇಲ್ಲಾಂದರೆ ಧ್ಯಾನ ಸ್ಥಿತಿಯಲ್ಲಿರಬೇಕು. ಅದಕ್ಕೋಸ್ಕರನೇ ಶಿವರಾತ್ರಿಯ ದಿನ ರಾತ್ರಿ ಟೈಮು ಭಜನೆ, ಜಪ, ಧ್ಯಾನ, ಜಾಗರಣೆಗಳೆಲ್ಲ ಶಿವರಾತ್ರಿ ದಿನ ರಾತ್ರಿಯಲ್ಲಿ ಮಾಡೋದು. ಇನ್ನು ಶಿವರಾತ್ರಿ ದಿನ ಉಪವಾಸ ಯಾಕೆ? ಯಾಕಂದರೆ ಸುಮಾರು 12ರಿಂದ 16 ಗಂಟೆಗಳ ಕಾಲ ಉಪವಾಸ ಮಾಡಿದ್ರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ವಿಶ್ರಾಂತಿ ಸಿಗುತ್ತೆ, ರೆಸ್ಟ್ ಸಿಗುತ್ತೆ. ನಮ್ಮ ಬಾಡಿಲಿ ಇನ್ಸುಲಿನ್ ಸೆನ್ಸಿಟಿವಿಟಿ ಇಂಪ್ರೂವ್ ಆಗುತ್ತೆ. ಮತ್ತು ಬಾಡಿಲಿ ಡಿಟಾಕ್ಸ್ ಅಂದರೆ ಅನಗತ್ಯ ವಸ್ತುಗಳನ್ನ ಆ್ಯಕ್ಟಿವೇಟ್ ಆಗುತ್ತೆ, ಅಂದರೆ ತೆಗ್ದಾಕುತ್ತೆ, ಆ ಪ್ರೋಸೆಸ್ ಮಾಡುತ್ತೆ ಬಾಡಿ. ಬಾಡಿ ಡಿಟಾಕ್ಸ್ ಪ್ರೋಸೆಸ್ ಆ್ಯಕ್ಟಿವ್ ಆಗುತ್ತೆ, ಅಂದರೆ ಅನಗತ್ಯ ಇರೋದನ್ನೆಲ್ಲ ರಿಲೀಸ್ ಮಾಡಿಬಿಡುತ್ತೆ ಬಾಡಿ. ಉಪವಾಸ ಅಂದರೆ ಪನಿಷ್ಮೆಂಟ್ ಅಂತ ಅಲ್ಲ, ಉಪವಾಸ ಅಂದರೆ ರೀಸೆಟ್ ಬಟನ್ ಇದ್ದಂಗೆ. ಇವಾಗ ನಾವು ಹೇಗೆ ಮೊಬೈಲ್ ಸ್ಲೋ ಆಗಿದ್ದರೆ ರೀಸ್ಟಾರ್ಟ್ ಮಾಡ್ತೀವೋ ಅದೇ ರೀತಿ ನಮ್ಮ ದೇಹ ಸ್ಲೋ ಆಗಿದ್ದರೆ ಫಾಸ್ಟಿಂಗ್, ಉಪವಾಸ ಮಾಡ್ತೀವಿ. ಅದರಲ್ಲೂ ಹಗುರವಾದಂಥ ಆಹಾರ, ನೀರು, ಹಣ್ಣುಗಳು ಇವೆಲ್ಲ ದೇಹವನ್ನು ಲೈಟಾಗಿ ಅಲರ್ಟಾಗಿ ಇಡ್ತವೆ. ವರ್ಷಕ್ಕೊಂದ್ಸಲ ದೇಹವನ್ನು ರೀಸೆಟ್ ಮಾಡಲು ಈ ಉಪವಾಸವನ್ನು ರೂಪಿಸಿದ್ದಾರೆ. ಇನ್ನು ಶಿವಲಿಂಗ ಅಂದರೆ ಏನು? ಇದು ಒಂದು ದೇವರ ರೂಪವಲ್ಲ, ಶಕ್ತಿಯ ಸಂಕೇತ. ಒಂದು ಎನರ್ಜಿ ಫಾರ್ಮ್ ಇರುತ್ತೆ ಆ ಲಿಂಗದಲ್ಲಿ. ಈ ಶಿವಲಿಂಗ ಮೇಲಕ್ಕೆ ನಿಂತ ಆಕಾರದಲ್ಲಿರುತ್ತೆ, ಓವಲ್ ಶೇಪು ಮತ್ತು ನೋ ಶಾರ್ಪ್ ಎಡ್ಜಸ್ಸು, ಬೇಸು ಮತ್ತು ವರ್ಟಿಕಲ್ ಸ್ಟ್ರಕ್ಚರ್ ಆಗಿರುತ್ತೆ. ಎನರ್ಜಿ ಈಕ್ವಲಾಗಿ ಸ್ಪ್ರೆಡ್ ಆಗ್ತಿರುತ್ತೆ. ಇದು ಮಾನವ ದೇಹದ ಸ್ಪೈನ್, ಬ್ಯಾಕ್ ಬೋನ್ಗೆ ಹೋಲಿಕೆ ಮಾಡ್ತಾರೆ ಸೈನ್ಸಲ್ಲಿ. ಶಿವಲಿಂಗನ ನೋಡ್ತಾ ಇದ್ದರೆ ಕಂಟಿನ್ಯೂಸ್ಸಾಗಿ ಮೈಂಡು ಕಾಮ್ ಆಗುತ್ತೆ, ಫೋಕಸ್ ಇನ್ಕ್ರೀಸ್ ಆಗುತ್ತೆ ಮತ್ತು ನೆಗೆಟಿವ್ ವೈಬ್ರೇಷನ್ನು ರೆಡ್ಯೂಸ್ ಆಗುತ್ತೆ. ಶಿವಲಿಂಗ ವರ್ಕ್ಸ್ ಲೈಕ್ ಎನರ್ಜಿ ಅಂತಲೇ ಹೇಳ್ಬೋದು. ಈ ಲಿಂಗದ ಆಕಾರ ಶಕ್ತಿಯ ಸ್ಥಿರ ರೂಪ. ಅಂದರೆ ಧ್ಯಾನದಲ್ಲಿ ಲಿಂಗದ ಮುಂದೆ ಕುಳಿತುಕೊಂಡ್ರೆ ಗಮನ ಎಲ್ಲ ಒಂದೇ ಕಡೆ ಕೇಂದ್ರೀಕರಿಸುತ್ತೆ, ಮೈಂಡ್ ಡಿಸ್ಟ್ರಾಕ್ಷನ್ ಕಡಿಮೆ ಆಗುತ್ತೆ. ಅದಕ್ಕಾಗಿ ದೇವಸ್ಥಾನದಲ್ಲಿ ಶಿವಲಿಂಗನ ಮಧ್ಯದಲ್ಲಿ ಇಟ್ಟಿರ್ತಾರೆ. ಇನ್ನು ಅಭಿಷೇಕ, ಹಾಲು, ನೀರು ಯಾಕೆ? ಈ ನೀರು ದೇಹದ ಉಷ್ಣವನ್ನು ಕಡಿಮೆ ಮಾಡುತ್ತೆ, ನರವ್ಯವಸ್ಥೆಗೆ ಶಾಂತಿ ಕೊಡುತ್ತೆ. ಮತ್ತು ಈ ಹಾಲು ಕೂಲಿಂಗ್ ಎಫೆಕ್ಟ್, ಮನಸ್ಸಿಗೆ ಶಾಂತಿ ನೀಡುತ್ತೆ. ಇನ್ನು ಜೇನುತುಪ್ಪ, ಬೆಲ್ಲ ಇವೆಲ್ಲ ಪಾಸಿಟಿವ್ ಹಾರ್ಮೋನ್ಸ್ನ ಬಾಡಿಲಿ ರಿಲೀಸ್ ಮಾಡ್ತಾ ಇರುತ್ತೆ.
ಲಿಂಗದ ಮೇಲೆ ಲಿಕ್ವಿಡ್ ಫ್ಲೋ ಆಗುವಾಗ ವೈಬ್ರೇಷನ್ನು ಕಾಮ್ ಆಗುತ್ತೆ ಮತ್ತು ಸರೌಂಡಿಂಗ್ ಏರ್ ಪ್ಯೂರ್ ಆಗಿರುತ್ತೆ. ದೇವಸ್ಥಾನದ ವಾತಾವರಣ ಫುಲ್ ಫ್ರೆಶ್ ಆಗುತ್ತೆ. ಸೊ ನ್ಯಾಚುರಲ್ ವೈಬ್ರೇಷನ್ ಥೆರಪಿ ಇದು. ಇದು ಕೇವಲ ಪೂಜೆ ಅಲ್ಲ, ಮೈಂಡು ಮತ್ತು ಬಾಡಿ ಥೆರಪಿ. ಶಿವ ಮತ್ತು ಮೆದುಳಿನ ವಿಜ್ಞಾನ. ಶಿವನ ಚಿತ್ರ ನೋಡಿದ್ರೆ ಅರ್ಧ ಕಣ್ಣು ಮುಚ್ಚಿದ ಸ್ಥಿತಿ ಮತ್ತು ಸಂಪೂರ್ಣ ಧ್ಯಾನದಲ್ಲಿರ್ತಾರೆ. ಇದು ಆಲ್ಫಾ ಅಥವಾ ಥೀಟಾ ಬ್ರೈನ್ ಸ್ಟೇಟ್ ಅಂತ ಹೇಳ್ತಾರೆ ಸೈನ್ಸಲ್ಲಿ. ಮಾಡ್ರನ್ ನ್ಯೂರೋ ಸೈನ್ಸ್ ಪ್ರಕಾರ ಇದನ್ನು ನೋಡಿದ್ರೆ ಈ ಥರ ಫಾರ್ಮಲ್ಲಿ ನಾವು ಕೂತ್ಕೊಂಡ್ರೆ, ಅರ್ಧ ಕಣ್ಣು ಮುಚ್ಚಿ ಸಂಪೂರ್ಣ ಧ್ಯಾನ ಸ್ಥಿತಿಯಲ್ಲಿದ್ದರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ ಮತ್ತು ಆ್ಯಂಗ್ಸೈಟಿನೂ ಕೂಡ ಕಡಿಮೆ ಆಗುತ್ತೆ ಮತ್ತು ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಅಂದರೆ ಶಿವನ ರೂಪವೇ ಮೆಂಟಲ್ ಹೆಲ್ತ್ ಸಿಂಬಲ್ಲು. ನಮ್ಮ ಮೆಂಟಲ್ ಹೆಲ್ತ್ನ ಯಾವ ಥರ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ, ಅರ್ಧ ಮುಚ್ಚಿದ ಕಣ್ಣಿನ ಸ್ಥಿತಿ ಮತ್ತು ಸಂಪೂರ್ಣ ಧ್ಯಾನದಲ್ಲಿದ್ದರೆ ನಮ್ಮ ಮೆಂಟಲ್ ಹೆಲ್ತು ಚೆನ್ನಾಗಾಗುತ್ತೆ. ಇಂದಿನ ಜೀವನಕ್ಕೆ ಶಿವರಾತ್ರಿ ಯಾಕೆ ಮುಖ್ಯ? ಇವಾಗ ಎಲ್ಲರೂ ಏನಾಗ್ಬಿಟ್ಟಿದೆ ಅಂದರೆ ಮೊಬೈಲ್ ಅಡಿಕ್ಷನ್ ಆಗ್ಬಿಟ್ಟಿದ್ದಾರೆ ಜಾಸ್ತಿ. ಇದರಿಂದ ನಿದ್ದೆ ಪ್ರಾಬ್ಲಮ್ಮು, ಸ್ಟ್ರೆಸ್ಸು, ಡಿಪ್ರೆಷನ್ನು ಇವೆಲ್ಲ ಕಾಮನ್ ಆಗಿಬಿಟ್ಟಿದ್ದಾವೆ ಈಗ. ಶಿವರಾತ್ರಿ ನಮಗೆ ಏನು ಪಾಠ ಹೇಳುತ್ತಪ್ಪ ಅಂದರೆ, ಕಡಿಮೆ ಆಹಾರ, ಹೆಚ್ಚು ಕ್ಲಾರಿಟಿ, ಮೌನವಾಗಿದ್ದರೆ ಹೆಚ್ಚು ಶಕ್ತಿ, ಸ್ಪೈನ್ ಬೆನ್ನು ನೇರವಾಗಿದ್ದರೆ ಮೈಂಡ್ ಸ್ಟೇಬಲ್ ಆಗಿರುತ್ತೆ. ಅದೇ ರೀತಿ ನಮ್ಮ ನಿಜ ಜೀವನದಲ್ಲಿ ಒಂದು ದಿನ ಫೋನ್ ಕಡಿಮೆ ಮಾಡಿದರೆ, ನಾಯ್ಸ್ ಕಡಿಮೆ ಮಾಡಿದರೆ ಮನಸ್ಸು ಎಷ್ಟು ಕ್ಲಿಯರ್ ಆಗುತ್ತೆ ಅಂತ ನೀವು ಗಮನಿಸಿದ್ದೀರಾ? ಶಿವರಾತ್ರಿ ಕೇವಲ ಹಬ್ಬ ಅಲ್ಲ, ಇದು ದೇಹದ ರೀಸೆಟ್, ಮನಸ್ಸಿನ ಡಿಟಾಕ್ಸ್, ಒಳಗಿನ ಜಾಗೃತಿ. ಈ ಒಂದು ರಾತ್ರಿ ನಾವು ದೇವರನ್ನು ಹುಡ್ಕೋದಲ್ಲ, ನಮ್ಮನ್ನೇ ನಾವು ಹುಡ್ಕೋದು. ನಿಶಬ್ದದಲ್ಲೇ ಶಿವನ ಅನುಭವ. ಓಂ ನಮಃ ಶಿವಾಯ. ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.